Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿನ್ನೆ ವ್ಲಾಗ್ನ ಈಗ ಕಂಟಿನ್ಯೂ ಮಾಡಕ್ಕಂತೀನಿ. ನನ್ನ ಬರ್ತಡೇ ವ್ಲಾಗು ಪಾರ್ಟ್ ಟೂ ಆಗಿರುತ್ತೆ ಇದು. ಸೊ ನಿನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ, ನಿನ್ನೆ ವ್ಲಾಗಲ್ಲಿ ಎಲ್ಲೋಗಿದ್ದೆ ಏನು ಅಂತೇಳಿ ಶೇರ್ ಮಾಡ್ಕೊಂಡೀನಿ. ಇನ್ನೂ ಯಾರೆಲ್ಲ ನೋಡಿಲ್ವೋ ಸೊ ಈಗಲೇ ಬೇಗ ಬೇಗ ಹೋಗಿ ನೋಡಿ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ನೋಡ್ರಿ ಬೆಳಗಾವ್ದಾಗ ಅದೀವಿ, ಬೆಳಗಾವ್ ಬಸ್ ಸ್ಟಾಪ್ದಾಗ ಅದೀವಿ, ನೋಡ್ತಿರ್ಬೋದು. ಹುಕ್ಕೇರಿಯಿಂದ ಈಗ ಜಸ್ಟ್ ಬೆಳಗಾವ್ ರೀಚ್ ಆದ್ವಿ. ಈವ್ನಿಂಗ್ ಆಯ್ತು ಬರುತ್ತಲೇ ಅಲ್ಲಿಂದ. ಈಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹೋಟೆಲಿಗೆ ಬಂದಿವಿ. ಅರವಿಂದ್, ಏನ್ ಬೇಕು?
ಪಾವಜಿ ನನಗೊಂದು ಫುಲ್ ಪಾವಜಿ.
ಫುಲ್ ಪಾವ್ ಬಜ್ಜಿ ಬೇಕು ನೋಡ್ರಿ. ಅರವಿಂದ್ ಎಲ್ ಬಂದ್ರು ಏನ್ ಬೇಕಂತ ಕೇಳಿದ್ರ ಪಾವ್ ಬಜ್ಜಿ ಒಂದ್ಬಿಟ್ಟು ಏನು ಕೇಳಂಗಿಲ್ಲ.
ಪಾವ್ ಯಾಕೆ ಕೊಡ್ರಿ ಎಷ್ಟ?
ಹಸ್ಬೆಂಡ್ ಹೇಳಿದ್ರು ಒಂದ ಪ್ಲೇಟ್ ಒಳಗ ಇಬ್ರು ತಿನ್ನೋನು ಅಂತೇಳಿ.
ಯಾಮ್ ಯಾಮ್ ಯಾಮ್.
ನನಗಿಲ್ಲ ಫುಲ್ ಪ್ಲೇಟ್ ಬೇಕಾ ಅಂತಾನ.
ನೀವು ಎರಡು ತಿನ್ನ ಏನ?
ಇವು ಎಷ್ಟು ಮೆತ್ತನು ಅದಾವ.
ಹ್ಞೂ ಚಲೋ ಅದ, ತಿನ್.
ಸರಿ,
ನೋಡ್ರಿ, ನಾನು ಪೂರಿ ತಗೊಂಡೇನಿ.
ಇದು ನನಗೆ ಕೊಡು.
ಹಾ, ತಗೋ ತಗೋ.
ಹಾ ತಗೋ ತಿನ್.
ಪುರಿ ಹೆಂಗದವ? ಚಲೋ ಅದವ? ಅರವಿಣ್ಣ, ಪಾವ್ ಬಜ್ಜಿ ಹೆಂಗದಪ್ಪ?
ಸೂಪರ್ ಐತಿ,
ನಿಮ್ ಬರೀ ನೀವು ಪಾವ್ ಬಜ್ಜಿನ ತಿಂತೀರ?
ನಂಗೆ ಭಾಳ ಇಷ್ಟ.
ಹ್ಮ್.
ಅದು
ಈಗ ಎಲ್ಲಿ ಅದು? I B ಅದ, ಆಫೀಸರ್ I B ಅದ. ಹಾ, ಗೋರ್ಮೆಂಟ್ ಆಫೀಸರ್ ಇರ್ತಾರ ಅದ್ರಾಗ. ಇದ್ರಾಗ ಈ ಬಿಲ್ಡಿಂಗ್ನಾಗ ಗೋರ್ಮೆಂಟ್ ಆಫೀಸರ್ ಇರ್ತಾರ. ಅಲ್ಲಿ ಯಾರು ಯಾರು ಬೇಕಾದ್ರು ಹೋಗಲ್ಲ ಅಲ್ಲೇ. ಅಕ್ಕಿಗೆ ಏನ್ ಹೇಳ್ತೀಯಪ್ಪ? ಅಕ್ಕಿಗೆ ಹೇಳ ಹೇಳ್ತೀನ
ಇಲ್ಲ.
ಮತ್ತ ಅಕ್ಕ ಬರುವಾಗ ಆಟೋಕ್ ಬಂದಿದ್ವಿ.
ಈಗ ನಡ್ಕೊಂತ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್ ಹೋಟೆಲ್ನ್ಯಾಗ.
ಹೋಟೆಲ್ನಾಗ ಪುರಿ ಮತ್ತು ಪಾವ್ ಬಜ್ಜಿ ತಿಂದು ಮತ್ತ ಮನಿಗ್ ಹೋಗ್ಬೇಕಾದ್ರ ಮತ್ತ ಕರ್ಗಿಸ್ಬೇಕಾ ಅದನ್ನ ಕರ್ಗಿಸಿ ಮತ್ತ ಊಟಕ್ಕೆ ರೆಡಿ ಆಗ್ಬೇಕು.
ಇನ್ಸ್ಪೆಕ್ಟರ್ಗಿನ ಬ್ಯಾಗ್ ಒಳಗೈತಿ.
ಬ್ಯಾಗ್ನ್ಯಾಗ ಇಟ್ಟಾನ.
ಚಲೋ ನೋಡ ನೋಡ್ರಿ ಮನಿ.
ಹ್ಮ್
ಮತ್ತೇನ್ ತಗೊಂಬಂದ್ರಿ ಗುಂಡ?
ಕೇಕ್ ಮಾತಿ.
ಕೇಕು, ಎಗ್ ಪಫ್ ತಗೊಂಬಂದ್ರಿ ನೀವು ಈಗ ಹೋಗಿ.
ಇದಕ್ ಸಾಸ್ ಇದಕ್ ಸಾಸ್ ಹಚ್ಕೋತೀಯೇನಿಲ್ಲ?
ಏನ್ ಮಾಡೋದು ನೋಡೋಣ, ತಿನ್ನೋತ್ನ.
ಇದಕ್ ಸಾಸ್ ಹಚ್ಕೋತಾರ.
ಹೌದನ?
ಹ್ಮ್.
ನೋಡ್ರಿ, ಬಿಸಿ ಬಿಸಿ ಅದಾವು ಎಗ್ ಎಗ್ ಪಪ್. ಕೈ ಸುಡಾಕಂತೈತಿ.
ಎಗ್ ಅಂತಿಲ್ಲ, ಎಗ್ ಪಪ್ಪಿ.
ಇದ್ರೊಳಗೆ ಮತ್ತೆ ಎಗ್ ಇರ್ತೈತಿ. ಸೊ ಇವಾಗ ಸುಡ ಸುಡಾಕಂತಾವು.
ಹಿಂಗ ಹರ್ದಿತ್ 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 ಹರ್ದಿತ್ತು.
ಮತ್ತೆ ಇಲ್ಲಿ ಕೇಕ್ನ ತಗೊಂಬಂದು ಆಲ್ರೆಡಿ ನನ್ನ ಮುಂದೆನೆ ಇಟ್ಟು ಹೋಗಿದಾರ. ಜುನು ಜುನು ಅನ್ನಕಂತೈತಿ. ಸೊ ನೋಡ್ರಿ, ಕೇಕ್ ತಗೊಂಬಂದಿದಾರ. ಅನ್ವಿತನ ಈಗ ಬಂದ್ಲ, ಜಸ್ಟ್ ಹಸ್ಬೆಂಡ್ ಹೋಗಿ ಕರ್ಕೊಂಡ್ ಬಂದ್ರ.
ಸಾದಾ cake and cold cake?
Cold cake ಅನ್ಸತ್ತ, ಜುನು ಜುನು ಅನ್ನಕತೈತಿ. ಹ್ಮ್ ಜುನು ಜುನು ಅನ್ನಕತೈತಿ.
ಸಾದಾ ಸಾದಾ ಕೇಕ್ ಇದ್ರ
ಜುನು ಜುನು ಅನ್ನಂಗಿಲ್ಲ.
ಅವ್ರ ಬಿಸಿ ಒಳಗೆ ಇಡ್ತಾರು ಸಾದಾ ಕೇಕ್ ಅಂದ್ರ.
ಕೋಲ್ಡ್ ಇರಂಗಿಲ್ಲ ಸಾದಾ ಕೇಕ್. ಕೋಲ್ಡ್ ಕೇಕ್ ಆದ್ರ ಕೋಲ್ಡ್ ಇರ್ತೈತಿ. ಏನ ಕೇಕ್ ತಗೊಂಬಂದ್ರಿ?
ಹ್ಮ್ ಸಾದಾ ಕೇಕ್.
ರೀಲ್ ಬಿಟ್ಟಿದ್ ಸಾಕ.
ಸಾದಾ ಕೇಕ್ ಮತ್ತೇನ್ ಮಾಡ್ದ, ಇರ್ಲಿಲ್ಲ ಅಲ್ಲಿ, ಅದಕ್ಕೆ ಸಾದಾ ಕೇಕ್ ತೊಗೊಂಬಂದೆ.
ಹ್ಮ್ ನೋಡ್ ನೋಡ್ರಿ ಎಷ್ಟು ರೀಲ್ ಬಿಡ್ತಾರ ಅಂಥೇಳಿ. ಹಾ
ಪಪ್ಪ ಹೆಂಗ ಹಚ್ಚೋದು?
ನೋಡೋಣ ಯಾವ ಟೈಪ್ ಕೇಕ್ ತಗೊಂಬಂದಿದಾರ ಅಂಥೇಳಿ.
ನೋಡ್ತೀವಿ ನೋಡ್ತೀವಿ ನೋಡ್.
ಬ್ಯಾಡನ? ವಾವ್,
ಲಕ್ಕ ಲಕ್ಕ ನಾಕ ಲಕ್ಕ.
ಮಸ್ತ್ ಐತಲ್ಲ ಹಾರ್ಟ್ ಶೇಪ್ ಕೇಕ್.
ಹ್ಮ್
ನಾನ ಸೆಲೆಕ್ಟ್ ಮಾಡಿದ್ದ.
ಹೌದಾ, ಸೂಪರ್ ಐತವ.
ಪಾರ್ವತಿ ಅಂತ ಹಾಕ್ಯಾರ.
ನೋಡಿಲ್ಲ, ನಂದ
ಹ್ಮ್
ಪಾರ್ವತಿ ಇದ್ದಂಗ ಹೆಂಗ?
ಬರ್ತಡೇ.
ಸೊ ಫೈನಲಿ ಕೇಕ್ ಹೆಂಗೈತಿ ಅಂತ ಹೇಳಿ ಝೂಮಿಂದ ತೋರ್ಸಕತ್ತೀನಿ ನೋಡ್ರಿ ಫ್ರೆಂಡ್ಸು. ಸೊ ಈ ರೀತಿ ಆಗೈತಿ, ಮಸ್ತಾಗೈತಿ, ಎಮ್ಮಿ ಎಮ್ಮಿಯಾಗಿ. ನೋಡ್ತಿದ್ರಣ ಬಾಯ ನೀರು ಬರಾಕತ್ತೈತಿ ಈಗ ಕೇಕ್ ಯಾವಾಗ ತಿಂದೆವು ಅಂತೇಳಿ. ಸೊ ಬರ್ರಿ ಈಗ
ಕೇಕ್ ಯಾರು ತಿನ್ನೋದು ಅಂತೇಳಿ.
ನಾನ ಸೆಲೆಕ್ಟ್ ಮಾಡಿದ್ದ.
ನೀನ ಸೆಲೆಕ್ಟ್ ಮಾಡಿ ಹೀರೋಯಿನಿ.
ಹಾ, ನೀವ್ ಸೆಲೆಕ್ಟ್ ಮಾಡ್ಯಾಳ ನೋಡ.
ಸೂಪರ್ ಐತವಾ, ಗುಡ್, ಮಸ್ತ್ ಐತಿ.
ನಾನ್ ನಂದ ಬರ್ತಡೆ ಐತಿ, ಹಂಗ ರೆಡಿ ಆಗಿದ್ದೇನೆ ನಾ.
ಹೌದು.
ನಿಂದ ಬರ್ತಡೈತಿ, ಹಂಗ ಏನ ಕಟ್ ಮಾಡ್ಬಿಡು.
ಕೊಡ ಹಂಗಾರ.
ಹಾ, ಕೇಕ್ ಕೊಡ್ರಿ.
ಹ್ಮ್ ಬಾಲಿ ಕುಂದ್ರ ಜಲ್ದಿ.
ಹಾಗೆ ಕಟ್ ಮಾಡ್ತಾಳ ಅಂತ ಕೇಕ್.
ನಾನು ಮತ್ ಮಮ್ಮಿ ಕಟ್ ಮಾಡ್ತೇವೆ.
ಹಾ, ಇಬ್ರು ಕಡೆ ಕಟ್ ಮಾಡ್ರಿ.
Birthday to you. ನಮ್ಮ ಮಮ್ಮಿ ಕೈ ಹಿಡ್ಕೊಳ.
ಹಾ, ನಿಮ್ಮ ಮಮ್ಮಿ ಕೈ ಹಿಡ್ಕೋರಿ.
ಫುಲ್ ಅಲ್ಲ, Cake cut ಮಾಡಕ್ ಇವರ ಫುಲ್ ರೆಡಿ ಆಗಿ ಕುಂತ್ ಬಿಟ್ಟಿದಾರ ನೋಡ್ರಿ ಅನ್ಕಿಂತ ಮೊದಲ.
Only four hours. ಮಮ್ಮಿ,
ಹ್ಮ್
ಹ್ಮ್
ಬರೇ ನಿಂದ್ ಬರ್ತಡೇ ಇರೋದು ಬರೇ ಫೋರ್ ಅವರ್ಸ್ ಈಗ Last.
ಹ್ಮ್ ಹಾ, ತಗೋ. Hmm yes, ready.
yes, ready, Cake cut ಮಾಡೋಣ.
ನೀ ಇಲ್ಲ, ನೀ ಇಲ್ಲ, ಹಿಡ್ಕೊಳ್ಳಲ್ಲ.
ಹಾ, ಕೇಕ್ ಕಟ್ ಮಾಡು.
ಹ್ಮ್
ಹ್ಮ್ ತಗೋ.
ನಾನು ಬರ್ತಾನೆ.
ಇಲ್ಲೈತೆ ನೋಡ, ಇಲ್ಲೈತೆ ನೋಡು, ಇಲ್ಲೈತೆ.
ಅದಕ್ಕೆ
ಹ್ಮ್
Happy birthday. La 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 la.
Happy birthday to you.
Happy happy La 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 la.
Happy birthday to you. Hmm ನಿಂದ್ರ ನಿಂದ್ರ.
Super. ಎಷ್ಟು ನೋಡಲ್ಲಿ.
Happy birthday to you
Happy birthday to you.
Parvati, happy birthday.
Thank you.
ನಾ ತಿನ್ನಿಸ್ತೇನೆ ಫಸ್ಟ್.
ಹ್ಮ್ ನೀ ತಿನ್ನಸ್ತೆ, ತಿನ್ನಿಸ್.
ನಿಮ್ಮ ಮಮ್ಮಿಗೆ ತಿನ್ನಿಸ್ತಪ್ಪ.
ಹ್ಮ್ ನಂಗೆ ಅಯ್ಯೋ ಮಕ್ಕಕ್ಕೆಲ್ಲ ಹಚ್ಬೇಡ, ನನಗ ನಂಗೆ ಇಷ್ಟ ಆಗಲ್ಲ.
ನಾ ಹಚ್ತೇನೆ, ನಾ
ಹ್ಮ್
ಹಾಂ ಹಾಂ ಹ್ಞೂ ಹ್ಞೂ ಮಸ್ತಾಗೈತಿ.
ಹಚ್ತೇನೆ.
ಹ್ಮ್
ಹ್ಞೂ ಚಲೋ ಐತಿ.
ನಾನ ಸೆಲೆಕ್ಟ್ ಆಗಿದ್ದ.
Chocolate flavour cold. ಹಾಂ ಹಚ್ಬೇಡ.
ಇಲ್ಲ ಇಲ್ಲ. ಹ್ಮ್. ಅವ ನೀವು ನನಗ ಇಲ್ಲ ಹಚ್ಚಿದ್ರಲ್ಲ, ನಿನಗ ಹಚ್ತಾನ. ನಾನ್ ಹಚ್ಚೇನೆ.
ಸರಿ ನಿಂದ್ರ ಅನ್ವಿತಾ.
ಹ್ಮ್
ಪುಟ್ಟ ನೀನು ತಿನ್ನಿಸ್ತೀನಿ.
ಹಚ್ಚಿನ್ಯೋ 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 ಹಚ್ಚಿನ್ಯೋ.
ಏ ಅದೇನ? ಹ್ಮ್
ಅಯ್ಯೋ
ನೀ ಹಚ್ಕೊಂಡ ಹಚ್ಕೊಂಡ.
ಓ ನಾ ಈಗ ಮಕ್ಕ ತೊಳ್ಕೊಂಡಿದ್ಯಾ? ಹ್ಮ್
ಹ್ಮ್ ತಗೋ ಅನ್ವಿತ ಪುಟ್ಟ.
Happy birthday to you.
ಹ್ಮ್
ನಂಗೆ ಹತ್ರ ಇಷ್ಟ ಆಗಲ್ಲ.
ಹ್ಮ್.
ಹೇಳಿ
ಹ್ಮ್ ತಿನ್ನಿಸ್ತು ತಿನ್
ನಾ ತಿನ್ನಿಸ್ತೇನೆ.
ಪುಟ್ಟ ಅರಿವಿನ ನಿನಗ ಅರಿವಿನ ನನಗ.
ತಿನ್ಸಿದನ ನೀ ಸ್ವಲ್ಪ ಸ್ವಲ್ಪ ತಿನ್ನಿಸ್ದ ನೀವು ಬಾಬಾಟ ಭಾಳ ತಿನ್ನಕ್ಕಾಗಲ್ಲ ಸ್ವೀಟು.
ಯಾಕ?
ಹ್ಮ್ ಅರಿವಿನ ಬಾಯ್ ಇಲ್ಲಿ ಬಾ.
ಪಪ್ಪ
ಹ್ಮ್ ಇಲ್ಲಿ ಬಾ.
ಹ್ಮ್ ಓಡಾಡ್ತಾನ ಕುಂತ ಜಾಗ ಬಿಟ್ಟು ಕುಂತ ಒಟ್ಟು ಕಾಲ್ ನಿಂದ್ರದನ ಇಲ್ಲ ಅವನು.
ಹ್ಮ್ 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 ಅದ ತಿನ್ನಿಸ್ತಾ ನೋಡು.
ಅರುಣ ಕಾಲ್ ಒಂದ್ ಏಟ್ರ ಒಂದ್ ಕಡೆ ನಿಂದಿರ್ತಾವ ನೀನು.
ಹ್ಮ್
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 ನೀನ್ ಹಚ್ಚಂಗಿಲ್ಲ ಪಪ್ಪಾಗ.
ಹ್ಮ್ ಹ್ಮ್ ನಾನು ಬಿಡ್ತಾರಲ್ಲ,
ಒಲವ ನಾ ಯಾರಿಗೂ ಹಚ್ಚಂಗಿಲ್ಲ ನಾನು, ಸರಿ ಅನ್ಸಲ್ಲದ ನನಗ.
ಹಂಗಾರ ನೀನ.
ನಂದಿಲ್ಲಲ್ಲ ಬರ್ತ್ಡೇ.
ಹ್ಮ್ ನಿಮ್ ಪಪ್ಪನ್ ಬರ್ತಡೆ ಇದ್ದಾಗ ಬೆಸ್ಟ್ ಬಳಿತೀನಿ ತಗೋ ಹಂಗಾರ.
ಹ್ಮ್ ನೀನು ತಿನ್ನಿಸ್ತಾಳ ನೀ ಅರಿವಿನ.
ಹ್ಮ್ ಮತ್ ನಿನಗ ನಿನಗ ತಿನ್ಸಕತ್ತೀನಿ ತಗೋ ತಗೋ.
ಹ್ಮ್ ಅನ್ವಿತ
ಕೇಕಿಗೋಸ್ಕರ ಮುಂಜಾನೆ ನನಗೆ ವಿಶ್ ಮಾಡಲ್ಲ ಅಂದ ನೋಡ್ರಿ ಇವ. ಕೇಕ್ ಕಟ್ ಮಾಡ್ದ ನನಗೆ ವಿಶ್ ಮಾಡಲ್ಲ.
ವಿಶ್ ಮಾಡಿದಿಲ್ಲ ಮಮ್ಮಿಗೆ.
Happy birthday.
ಆ ಕಡೆ ಮಾಡ್ಬೇಕು.
ಮಮ್ಮಿ.
ಹ್ಮ್ ಹ್ಯಾಪಿ ಬರ್ಡೇ ಮಮ್ಮಿ ಅಂತ ಹೇಳ್ಬೇಕು.
ಹ್ಮ್
ಹ್ಮ್ Thank you ಗುಂಡು.
Happy birthday.
ಹ್ಮ್ ತಗೋ ಇನ್ನೊಂದು ತಿನ್ ಹೇಳ್ರಿ.
ಹ್ಮ್
ಹ್ಮ್
ಫಸ್ಟ್ ನಾನ ಮಾಡಿದ್ದೇನೆ.
ಹ್ಞೂ ಫಸ್ಟ್ ನೀನ ಮಾಡಿ.
ಹ್ಮ್ ತಗೋ.
ಹೌದು. ಹ್ಮ್
ನಂಗೆ ಕೈಯಾಗ ನೀನೆಲ್ಲ ಮುಣಗಿಸ್ತೀನಿ.
ಹ್ಮ್ ತಗೋ ಯಪ್ಪ. ಹ್ಮ್ ತಗೋ ತಿನ್ನು.
ನೋಡ ಮಕ್ಕ ನೋಡಿ ಹೆಂಗ್ ಮಾಡಿದಿ. ನನಗ ನನ್ನ ಮಾರಿ ಮ್ಯಾಗಿನ ಕೇಕ್ ಕಾಣಕ್ ಕುಂತೈತಿ ನನಗ ಸೈಡು.
ಹ್ಮ್ ಹ್ಮ್ ಇಲ್ಲ ತಿನ್ನ ಕೇಕ್ ಬಾರಿತಿ.
ಹ್ಮ್ ಸೂಪರ್ ಐತೆ.
ಯಾಕೆ ಕೊಡ್ತೇನ ಕೇಕ?
ಹ್ಮ್
ಯಾಕೆ ಪಪ್ ಕೊಡ್ತೇನ ಕೇಕ?
ಸ್ವಲ್ಪ ಕೇಕ್ ತಗೊಂಡು ಹ್ಮ್ ಓಕೆ ನಾಳೆಗೆ.
ಹ್ಮ್ ಹ್ಮ್ ಹೋಗಿ.
ಹ್ಮ್
ಹ್ಮ್
ನಂಗೆ ಬೇಕಾದ್ರೆ.
ಅಷ್ಟು ನಿನ್ನ ತಿಂತೀನಿ, ನೀನ ಒಬ್ಬಾಕೆ ಇರ್ತಿ.
ಹೌದು.
Yum yum chocolate.
ಹ್ಮ್
ಅಪ್ಪ ತಗಿ.
ಅಯ್ಯೋ ಹೆಂಗ್ ಮಾಡ್ಯಾರ ನೋಡ್ರಿ ನನ್ ಮರಿ. ಅಲ್ಲ, ಬರ್ತಡೇಕ ನಾವು ಮಸ್ತ್ ರೆಡಿ ಆಗಿ ಫುಲ್ ಕುಂತಿರ್ತೀವಿ.
ಹ್ಮ್ ಸರಿ.
ಕೇಕ್ ಕಟ್ ಮಾಡುವಾಗ ಎಲ್ಲ ಈ ಯಾವ ತರ ಮಾಡ್ಬಿಡ್ತಾರ ನೋಡ್ರಿ.
ಹೇಳ್ತೀನಿ ಹೇಳ್ರಿ ಈಗ.
ಫಸ್ಟ್ ಟೈಮ್ ಹಿಂಗದೆ ನನ್ ಬರ್ತಡೇ ಕೇಕ್ ಹಚ್ಚಿರೋದು.
ಏಯ್, ವಿಡಿಯೋ ಮಾಡ.
ಮತ್ತೇನ್ ತಗೊಂಬರಿ? ಎಗ್ ಪಪ್.
ಇವು ಯಪ್ಪ ಹೇಳ್ರಿ.
ಸೊ ನೋಡ್
ಮ್ಯಾಗ ಹಾಕ.
ಏನ ಇನ್ನೊಂದು?
ನೋಡ್ರಿ ಈಗ ಮತ್ತೆ ಎಗ್ ಪಪ್ ತರ್ಸ್ಕೊಂಡ್ ಬಂದಿದಾರ.
ಹಾ, ಸಾಕ್ ಸಾಕ.
ಸಾಕ್, ಬಾಳ್ ಹಚ್ಬಿಡ್ರಿ.
ಹ್ಮ್ ಎದಕ್ಕ?
ಇವರು ಅಲ್ಲಿ ಹೋಗಿ ಏನ್ ತಿಂತಾರೆ ಇವರು? ಈಗ ಏನ್ ಮಾಡೋದು?
ಏನ್ ಮಾಡೋದು, ಎಗ್ ಪಪ್ ಮ್ಯಾಗ ಬಿಟ್ಬಿಡೋಣ.
ಹ್ಮ್ ಹ್ಮ್ ಇಲ್ಲ.
ಕೇಕ್ ತಿಂದ್ವಲ್ಲ, ಹೊಟ್ಟೆ ತುಂಬ್ತು.
ಹಾ, ನಾವೀಗ ಹೋಗಾರ್ತದೆ.
ಏನ್ ಏನ್ ತೊಂಬರ್ಲಿ?
ಇಲ್ಲ ಇಲ್ಲ, ಹೋಟೆಲ್ ಪಪ್ಪ ಪ್ಲೀಸ್.
ಹ್ಮ್
ಅಲ್ಲ, ಕೇಕು ಎಗ್ ಪಪ್ ತಿಂದ್ರೆ ಮತ್ತೆ ಹೊಟ್ಟಿನ ತುಂಬಿಡ್ತೈತೆ. ಅಲ್ಲಿ ಹೊರಗೆ ಔಟಿಂಗ್ ಡಿನ್ನರ್ ಹೋದಾಗ ಏನ್ ತಿನ್ನೋದು ಅನ್ವೇತ ಅಲ್ಲಿ?
ಅಲ್ಲ, ತಿಂತೇನೆ.
ಯಾವ ಹೋಟೆಲ್ ತಿನ್ನೋದು?
ಲೇಟ್ ಮಾಡಿ ಹೋಗಿ ನಿಮ್ಮ ಹೋದ್ರ.
ಹ್ಮ್
ಹ್ಮ್ ಸರಿ.
ನನಗಂಕರ್ ಆಗಲ್ಲ. ಬೇಕಾದ್ರೆ ಒಂದ್ ಪ್ಲೇಟ್ ಒಳಗ ಶೇರ್ ಮಾಡ್ಕೊ.
ಎಲ್ಲ ತಿಂದು ಬಂದು ಇಲ್ಲೇ ಮನ್ಯಾಗ ಅನ್ಕೊಂತತಿ.
ಹ್ಮ್ ಹ್ಮ್ ಮೊಸರನ್ನನೂ ಐತಿ.
ಹ್ಮ್
ಭಾಳ ತಿನ್ನಕ್ ಹೋಗಲ್ಲ ನಾನು, ಅರ್ಧ ಅಷ್ಟ ತಿಂತೀನಿ.
ಎಷ್ಟೊತ್ತಿ ಎಷ್ಟೊತ್ತಿಲ್ಲ.
ಹಂಗಾರ ಅರ್ಧ ನಮಗ.
ಹ್ಮ್ ತಿನ್ನು ಕೊಡ್ತೀನಿ.
ನಮ್ ನನಗ.
ಇದು ಒಳಗಿಂದ ಎಲ್ಲೋ ಯಾರಿಗ್ ಬೇಕು?
ಹ್ಮ್ ನಾ ನಾ ತಿಂತೇನೆ ಮಮ್ಮಿ. ಅಲ್ಲೋ.
ಹ್ಮ್ ಇದು ಚಲೋ ಐತಿ. ಹ್ಮ್ ಎಗ್ ಪಫ್ ತಿಂದು ಎಷ್ಟಕ್ಕೊಂದು ದಿನ ಆಗಿತ್ತು.
ಹ್ಮ್
ಇಲ್ಲಿ ಮಸ್ತ್ ಐತ ಅಂತ ಚಲೋ ಐತಿ. ಇದು ಎಗ್ ಪಪ್ಪ, ಅದ ವೆಜ್ ಪಪ್ಪ ಅದ.
ಪುಟ, ಇಲ್ಲೇ ಸಬ್ಜಿ ಐತಿ, ಇಲ್ಲೂ ಸಬ್ಜಿ ಐತಿ, ಇಲ್ಲೇ ಸ್ವಲ್ಪ ಸಾಂಬಾರ್ ಅದ, ಇಲ್ಲೇ ಪೈಸ ಐತಿ, ಹಾ, ಇಲ್ಲಿ ಗಂ- ಗಂಜಿ ಐತಿ, ಹಾ, ಇಲ್ಲೇ ಇಷ್ಟು ಅನ್ನ ಐತಿ.
ಪಾಯಸ ಐತಿ, ರೈಸ್ ಐತಿ, ಗಂಜಿ ಐತಿ. ಹ್ಮ್ ಎಲ್ಲ ವೇಸ್ಟ್ ಆಗತ್ತಾ.
ಅಕ್ಕ, ಇಷ್ಟು ಅನ್ನ.
ಹಂಗಾರ ನೀವು ಮುಂಜಾನೆ ಹೊರಗ್ ತಿಂದು ಬಂದಿರಂತ ಆತ ನಾ.
ಅನ್ವಿತ, ನೀ ಅವತ್ತು ಡಬ್ಬಲ್ ಎರಡು ಪ್ಲೇಟ್ ತಿನ್ನಕಂತಿ, ಓಕೆ?
ಹ್ಮ್, ಬ್ಯಾಡ. ಹ್ಮ್.
ನಾನು ನಾನು
ನಾಳೆ ತಿನ್ನಿಸ್ತಾನ ಹುಡುಗ.
ನೋಡು, ನಾಳೆಗೆ ನಾನು ಅರುಣ್ ಇರಂಗಿಲ್ಲ, ನೀವಿಬ್ರು ಮಜಾ ಮಾಡ್ರನ.
ನಾವು ಸ್ಪೆಷಲ್ ಏನಾರ ತಿಂತೀವಿ, ನಿಮ್ಗೆ ಎದಕ್ ಬೇಕು? ನೀವು ನಮ್ಮನ್ನ ಇಬ್ಬರನ್ನ ಬಿಟ್ಟು ಹೋಗಿರ್ತಾರೆ.
ಮತ್ತೇನ್ರಿ? ಹಾ
ನಾವ್ ಇಲ್ಲೇನ್ರ ಸ್ಪೆಷಲ್, ನೀವು ಹಳೆ ಬರುತ್ತೆ ಸ್ಪೆಷಲ್ ಸ್ಪೆಷಲ್ ತಿಂದಿರ್ತೀವಿ, ಹೌದಲ್ ಪುಟ್ಟ?
ನೋಡ್ರಿ, ನೀವು ನಮ್ ಬಿಡ್ತಿತ್ತೀರಿ.
ಮತ್ ನೀವು ನಮ್ಮನ್ನ ಬಿಟ್ಟು ಹೋಗಿರ್ತೀರಲ್ಲ, ನೀವು ಬರ್ತೈತಿ ಯಾರೇ.
ಹ್ಮ್
ಹಾ ಹಾ, ನೀನು ನನ್ ಕೂಡ ತಿಂದೆ.
ಹ್ಮ್
ಹ್ಮ್.
ಮೊಸರು ತಗೊಂಬಂದಿ ಮತ್ತ. ಸೊ ಡಿಸಿಷನ್ ಏನಾಯ್ತು? ಫೈನಲ್ ಡಿಸಿಷನ್
ಹೋಗೋ.
ನೋ.
ಈಕಿನ ಕನ್ವಿನ್ಸ್ ಮಾಡಿದ್ರೊಳಗ ಇವಾಗ ಟೈಮ್ ಹೋಗಕತೈತಿ. ಓಕೆ ಅನ್ವಿತಾ, ಡನ್.
ನಾನು
ಪ್ರತಿ ವರ್ಷ ಎಲ್ಲಾರ ಬರ್ತಡೇಗೂ ಹೋಗಿರ್ತಿದ್ವಿ.
ತಡಿ ಈ ತಡಿ ಆಮ್, ತಡಿ ಒಂದ್ ನಿಮಿಷ. ಪ್ರತಿ ವರ್ಷ ಹೋಗಿರ್ತಿದ್ವಿ, ಆದ್ರೆ ಇವಾಗ ಮನ್ಯಾಗ ಅಡಿಗೆ ಐತಿ, ಹೋದ್ವಿ ಅಂದ್ರ ಮನೆ ಅಡಿಗೆ ಕೆಡ್ದೈತಿ.
ಅದ ಊಟ ಅದು ಕೆಟ್ಟ ಬಿಡ್ತಿ ಅಂದ್ರಲ್ಲ, ವೇಸ್ಟ್ ಮಾಡಬಾರ್ದು ಅದಕ್ಕೆ ಬಾ.
ಅದಕ್ಕೆ ಅನ್ವಿತಾ ಫುಡ್ ವೇಸ್ಟ್ ಮಾಡಬಾರ್ದು. ಅದಕ್ಕ ಬರ್ತಡೇದ ದಿನದ ಮತ್ತೆ ಇನ್ನೊಂದ್ ದಿನ ಹೋಗುಣ ಅಂತ
ಹ್ಮ್ ಹ್ಮ್ ಹ್ಮ್
ಹ್ಮ್
ಪೋಸ್ಟ್ಪೋನ್ ಅಷ್ಟ ಮಾಡೀವಿ.
ಹ್ಮ್
ಹೋಗುದ್ ಬೇಡ ಅಂದೆಲ್ಲ ಪೋಸ್ಟ್ಪೋನ್ ಮಾಡೀವಿ.
ಹ್ಮ್
ಊರಿಂದ ಊರಿಗೆ ಹೋಗಿ ಬಂದಿಂದ ಹೋಗುಣ ಅಂತ. ಓಕೆ okay finally ಅನ್ವಿತಾಗ ಕನ್ವಿನ್ಸ್ ಮಾಡಿದ್ವಿ ನೋಡ್ರಿ.
Hurray
ಆ, ಅಂದ್ರೆ ಪ್ರತಿ ವರ್ಷನೂ ಹೊರಗೆ ಹೋಗಿರ್ತಿದ್ವಿ ಡಿನ್ನರ್ಗೆ ನೈಟ್. ಸೊ ಹೊರ ಇವಾಗ ಮನ್ಯಾಗ ಅಡಿಗೆ ಐತಿ, ಗಂಜ್ ಐತಿ, ಪಾಯಸ ಐತಿ, ರೈಸ್ ಐತಿ, ಮತ್ತು ಬಾಜಿ ಐತಿ.
ನಿನಗೆ ಇಷ್ಟ ಇದನ್ನೆಲ್ಲ
ಸೊ ಹಂಗಾಗಿ ಇನ್ನು ಹೋದ್ರ ಅಡ್ಗೆ ವೇಸ್ಟ್ ಆಗ್ತೈತಿ ಅಂಥೇಳಿ ಪೋಸ್ಟ್ಪೋನ್ ಮಾಡೀವಿ.
ತಿನ್ ತಗೋ.
ಇವಾಗ ಹಿಂಗಿದ್ರೆ ಹೊಟ್ಟಿನೂ ಫುಲ್ ಆಗೈತಿ, ಕೇಕು ಮತ್ತೆ ಎಗ್ ಪಪ್ಪು ಆ, ಎಲ್ಲ ತಿಂದು. ಸೊ ಹಂಗಾಗಿ ಪೋಸ್ಟ್ಪೋನ್ ಮಾಡೀವಿ. ನೋಡೋಣ ಯಾವಾಗ ಹೋಗೋದಾಗತ್ತ ಅಂತೇಳಿ. ಏನಪ್ಪ ಮಗಳು ಏನು ಗುಸು ಗುಸು ಮಾತಾಡಕತ್ತೀರಿ?
ನಾವು ಸ್ಪೆಷಲ್ ಏನ್ರ ಮಾತಾಡ್ತೀವಲ್ಲ, ಯಾಕಂದ್ರ ನಮ್ಮನ್ನ ಬಿಟ್ಟು ಹೊಂಟ್ರೆ
ನೀವು ಟ್ವೆಂಟಿ ನೈನಿಗೆ ಹೋಗ್ತೆ, ಟ್ವೆಂಟಿ ನೈನಿಗೆ
ಹ್ಮ್.
ಅದಕ್ಕೆ ನಾವು ಸ್ಪೆಷಲ್ ಏನ್ ಏನ್ ಅವ್ರು ಬಿಟ್ಟು ನಮ್ಮನ್ನ ಹೋಗಿ ಸ್ಪೆಷಲ್ ಆಗಿ ಅವ್ರು ಎಂಜಾಯ್ ಮಾಡ್ತಾರ.
ಸ್ಕೂಲಿಗೆ ಹೋಗ್ತಾವಂತ ಇಲ್ಲ. Twenty nine twenty nine
ನಾವು ಸ್ಪೆಷಲ್ ಇಲ್ಲಿ ಏನ್ರ ಮಾಡ್ಕೊಂಡ್ ತಿಂತೀವಿ.
ತಿನ್ರಿ ತಿನ್ರಿ, ಎಂಜಾಯ್ ಮಾಡ್ರಿ ನೀವು.
ಹ್ಮ್ ಹ್ಮ್
ಪಟಾಕಿ.
ಓಕೆ, ನಾ ಏನ್ ಅಡ್ಡಿ ಮಾಡಂಗಿಲ್ಲ.
ಹ್ಮ್ ನಾವು ನಾವು ನಿಮ್ಗೆ ಕೊಡುವುದೇ ಇಲ್ಲ, ನಿಮ್ಗೆ ಉಳಿಸೋದೇ ಇಲ್ಲ.
ಹ್ಮ್ ಉಳಿಸ್ಬೇಡ್ರಿ. ಹ್ಮ್
ಪಪ್ಪ, ನೀನು ದೇಶದಿಂದ ಆರು ಗಂಟೆ ಕರ್ಕೊಂಡ್ ಬರ್ತಿಲ್ಲ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಅವಾಗ ಮತ್ ನಾವ್ ಸಂಜೆ ಮುಂದೆ ಆಟ ಆಡಾಕ ಗಾರ್ಡನಿಗೆ ಹೋಗೋ.
ಹ್ಮ್ ಆಯ್ತು.
ಪಪ್ಪ, ನೀ ನೀ ಹ್ಞೂ ಅಂತೇನಿಲ್ಲ.
ಹ್ಮ್ ಹ್ಞೂ ಹ್ಞೂ ಅಂತೀನಿ.
ಹಾ, ಎತ್ಕೋ.
ಏನ್ ಎದಕ್ ಹ್ಞೂ ಅನ್ಬೇಕು?
ನಾ ಏನ್ ತಿನ್ನಾಕ ನಾಯಿ ಕೊಡಸ ಅಂತ ಹ್ಞೂ ಅಂದಿನಿ. ಇವಾಗ ಹೋಗ್ಬೇಕ ನಿನ್ನ ಓ ಅಲ್ಲಿ ಬಾಯ್.
ಈಗ ಯಾಕೆ ಎತ್ಕೋಬೇಕ ನೀವು ಈತ? ಎತ್ಕೋ ಎತ್ಕೋ, ಬಿಡಂಗಿಲ್ಲ ಆಕಿ. ಹ್ಮ್
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಪಪ್ಪ ಅಂತೂ ಇಂತೂ ಡಿನ್ನರ್ ಕ್ಯಾನ್ಸಲ್ ಮಾಡೇ ಬಿಟ್ರು.
ಹ್ಮ್
ಹ್ಮ್ ಮತ್ತೇನ್ ಮಾಡೋದು, ಅವಾಗ ಟೈಮ್ ಬಂದಂಗ ಹೋಗೋದು.
ಫೋನ್ ಫೋನ್ ಸ್ಪೂನ್ ಫೋನ್ ಸ್ಪೂನ್ ಮಾಡ ಬಿಟ್ರು.
ಫೋನ್ ಸ್ಪೂನ್ ಅಲ್ಲ, ಪೋಸ್ಟ್ಪೋನ್.
ಹ್ಮ್ ಹ್ಮ್
ಚಾಕ್ಲೇಟ್ ಇದೆ ಬಾಯಾಗ.
ಹ್ಮ್ ಓಕೆ, ಟಂಗ್ ಟ್ವಿಸ್ಟ್ ಆಗೈತಿ ಚಾಕ್ಲೇಟ್ ಹೇಳೋದಕ್ಕ.
ಹ್ಮ್
ಓಕೆ, ಹಾ ನೆಕ್ಸ್ಟ್.
ಹ್ಮ್ ಮನ್ಯಾಗ ಅಡಿಗೆ ಇತ್ತಲ್ಲ ಅವ್ವ, ಅದಕ್ಕ. ಹ್ಮ್
ಆದ್ರ ಪ್ರತಿ ವರ್ಷ ನಾವು ರಾತ್ರಿ ಡಿನ್ನರಿಗೆ ಹೋಟೆಲಿಗೆ ಹೋಗ್ತಿದ್ವಿ ಅಲ್ಲ?
ಹ್ಮ್ ಹೋಗ್ತಿದ್ವಿ, ಮತ್ತೆ ಇವಾಗ ಒಮ್ಮೆ ಒಮ್ಮೆ ಟೈಮ್ ಹೆಂಗ್ ಬರುತ್ತೆ ಹಂಗ ಹೋಗ್ಬೇಕು.
ಹ್ಮ್ ಹೋಗ್ತಿದ್ವಿ. ಈಗ ಇವತ್ತು ಅಡಿಗೆ ಐತೆ ಅದಕ್ಕೆ.
ಆದ್ರ ಈ ಸಲ ನೀವು ಒಂದ್ ತಪ್ಪು ಮಾಡಿದ್ದೀರಿ.
ಹ್ಮ್ ಏನು?
ಏನ?
ನನ್ನ ಬಿಟ್ ನಾಳಿದ್ದದ ನಾಳಿಂದದ
ಹ್ಮ್
ಹ್ಮ್
ನಾಳೆ ಹೇಳ್ತೇನೆ. ಆದ್ರೆ ನಾನು ಇರಂಗಿಲ್ಲ, ನೀವು ಹೋಗಿರ್ತೇವೆ.
ಓಕೆ, ಏನಾರ ಮಾಡ್ಕೋರಿ, ನಾವ್ ಅಂಕರ್ ಹೋಗಿರ್ತೀವ, ಅಪ್ಪ ಮಗಳು ಏನಾರ ಮಾಡ್ಕೋರಿ.
ಹ್ಮ್ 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 ನಾವು ಸ್ಪೆಷಲ್ ಏನ್ರ ತಿಂತೀವ?
ಹ್ಮ್ ಹ್ಮ್
ನಾ ಸ್ಪೆಷಲ್ ಏನ್ರ ತಿಂತೇವೆ.
ಹ್ಮ್ ಆಯ್ತು.
ತಿನ್ರಿ, ಕುಣದ್ಯಾಡ್ ಮಸ್ತ್ ಮಜಾ ಮಾಡ್ರಿ.
ಹ್ಮ್
ಏನ್?
ನಾ ಪಿಜ್ಜಾ ಆರ್ಡರ್ ಮಾಡ್ತೇವ್.
ಹ್ಮ್ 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 ಹ್ಮ್
ಓಕೆ.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಬರ್ತಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಅದ್ರ ಒಂದೇ ಒಂದ್ ಮಿಸ್ಸಿಂಗ್, ಹೊರಗಡೆ ಡಿನ್ನರ್ ಹೋಗೋದು. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಹೆಂಗ ಅನಿಸ್ತು ಏನು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಯಾರೆಲ್ಲ ಬರ್ತಡೇಗೆ ವಿಶಸ್ನ ಮಾಡಿರೋ, ಸೊ ಈ ವ್ಲಾಗ್ ಬರೋಕ್ಕೂ ಮೊದಲೇ ಇವಾಗಲೇ ನಾನು advance thank you so much ಹೇಳಕಂತೀನಿ.
ನಾನ್ ಚಾಕು ತಗೊಂಡೇನಿ, ಏನ್ ಮಾಡ್ಯಾಕ?
ಸೊ ಎಲ್ಲ ವಿಶಸ್, ಬ್ಲೆಸ್ಸಿಂಗ್ಸ್ ಎಲ್ಲ ತಿಳಿಸಿರೋ ಎಲ್ಲರಿಗೂ thank you, thank you, thank you so much.
ಹಿಂಗ್ ತಗೋಲ್ಲ ಚಾಕು, ಥರ್ ಥರ್ ಅಂತ ಕೊಯ್ತೈತಿ.
ಹೃದಯಪೂರ್ವಕ ಧನ್ಯವಾದಗಳು.
ಹ್ಮ್.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.